ಆತ್ಮೀಯ
ಕರೆಸುವುದೇ ತಗೆಯನ್ನ ಕರೆಸುವುದೇ ತಗೆಯನ್ನ ನೀ ಅರುಹಿದೆಯಾದರೆ ಮುನ್ನ ನೀ ಅರುಹಿದೆಯಾದರೆ ಮುನ್ನ ಮನದಿಂದೆಲ್ಲವಗೈವೆ ಬಲು ಹರುಷವು ನಿನ್ನಯ ಸೇವೆ.
ಆತ್ಮೀಯ ಅವಸರದಲ್ಲಿ ಕರೆದೆಯಲ್ಲ ಕರೆದ ಕಾರಣ ಏನು ಹೇಳಿದೆ ಅಂತಾದ್ರೆ ಕ್ಷಣ ಮಾತ್ರದಲ್ಲಿ ಮಾಡಿ ಪೂರೈಸಬಲ್ಲೆ ಓ.
ಮಿತ್ರ ಹೌದು ಹ. ಹ. ಮಿತ್ರ ಎಲ್ಲಿಯಾದ್ರೂ ನಮ್ಮ ನಾಡಿಗೆ ಅರಿಗಳ ಆಕ್ರಮಣವಾದ್ರೆ
ಅರಿಗಳದೆಲ್ಲವ
ಅರಿಗಳನ್ನೆಲ್ಲರ ಕಡಿವೆ ಅರಿಗಳನ್ನೆಲ್ಲರ ಕಡಿವೆ ಆ ಶರದಿಯನ್ನೆಲ್ಲವೂ ಕುಡಿವೆ ಕುಡಿವೆ ಕುಡಿವೆ
ಕುಡಿವೆ ಕುಡಿವೆ
ಹೋಗಬಾವು
ಉಪ್ಪು ನೀರು ಎಂತ ಕುಡಿತೀಯ
ಓ ಶರದಂದ್ರೆ ಉಪ್ಪಿದ್ರೆ ಭಗವತ್ರ ಕುಡಿ ಕುಡಿತೆ ಕುಡಿತೆ.
ಮತ್ತೆ
ಆ?
ಆ, ಬೇಡ, ಬೇಡ, ಬೇಡ.
ಗಿರಿಯನ್ನು ಎತ್ತುತ್ತ ತರುವೆ ಗಿರಿಯನ್ನು ಎತ್ತುತ್ತ ತರುವೆ ತರುವೆ ತರುವೆ
ತರುವೆ ಗಿರಿ ತರುವೆ
ಸಾಕು ಪುಣ್ಯಾತ್ಮ ತರುವೆ ಹೌದು ಎಲ್ಲಿ ಇಡುವೆ
ಅದೇ ಸಮಸ್ಯೆ ಜಾಗದ ಅಭಾವ ಉಂಟು ಈಗ
ನೋಡು
ಹಿಂದೆ ಮೂರು ತಲೆ ಕಾಣ್ತಾ ಉಂಟು ಅಲ್ಲೇ ಇಡುವೆ
ಹಾ ಇಡು ಇಡ ಇಡ್ತೆ. ಗಿರಿಯನ್ನು ಎತ್ತುತ್ತ ತರುವೆ ಎಲ್ಲಿರಿಸಲಿ ಮೌನದೊಡಿರುವೆ
ಆತ್ಮೀಯ ಅರಿಗಳು ಬಂದರೆ ಬರ್ಲಿ ಅರಿಗಳನ್ನೆಲ್ಲರ ತರಿವೆ ಒಂದಕ್ಕೆ ಒಂದ್ ಬಿಡ್ತನಾ ಅಷ್ಟೆಲ್ಲ ಗಿರಿಯನ ಎತ್ತುತ್ತ ತರುವೆ ಏನ?
ಮಿತ್ರ ಆ ಬಂದ್ರೆ ದರಿವೆಯ ಆ, ಹಾಗೆ ಮತ್ತೆ? ಏ, ಗಿರಿಯನ್ನು ಎತ್ತು ತಂದ್ರೆ
ಎಲ್ಲಿ ಇರಿಸುವೆ
ಸ್ಥಳ ಭಾವ ಆಗುದಿಲ್ವೇನೋ ಹೌದು.
ಸಮಸ್ಯೆ ಸರಿ ಎಲ್ಲ ಕುಡಿವೆ
ಯಾವ್ದನ್ನ
ಸರಿ ಇಲ್ಲ
ಒಬ್ಬನೇ
ನಿನ್ ಬಿಡುದಿಲ್ಲ ನಿಂಗಂತೂ ಕುಡಿಸಿರ ಕುಡಿತೆ
ನಿನ್ನ ಕರ್ಮವನೆಂದು ಹೇ ಎಂತದ್ದ
ಅದೇ ಸಮುದ್ರ
ಶರದಿಯ ನಲ್ಲವ ಕುಡಿವೆ
ಅದೇ ಸರಿ ಎಲ್ಲ ಕುಡಿವೆ
ಎಲ್ಲಿ ಸಹ ಅಸಂಬದ್ಧ ಪ್ರಲಾಪಿ ಶರಧಿಯ ನೆಲ್ಲವ ಕುಡಿವೆ ಅಗಸ್ತ್ಯ ಮುನಿ ಇನ್ನೊಂದು ಸಂದರ್ಭದಲ್ಲಿ ಏ, ತನ್ನ ತಪದಿಂದಲಾಗಿ ಅದೆಲ್ಲವನ್ನ ಬತ್ತಿಸಿ ಬಿಟ್ನಂತೆ
ಇಲ್ಲ ಮರೆ ಅದೇ ಕುಡಿವೆ ಅವ ಕುಡಿದಿಲ್ವಾ ಅವ ತಪೋಶಕ್ತಿಯಿಂದ ಕುಡಿದಿದ್ದಾನೆ ನಾ ತರ್ಸ್ಕೊಂಡು ಹೋಗಿ ಕುಡಿತೆ
ಯಾ ನಿನ್ ಯಾರು ಕಟಾಕಿಟ್ಟವ್ರು ಇಲ್ಲಿ ಏ, ಏನ್ ಸಮಸ್ಯೆ ಆ.
ಹೇಳಿದ್ ನಾನು ಹಾ ಕುಡಿಬೋದಿತ್ತೋ ಏನು ಸಮಸ್ಯೆ ಏನು ಕೇಳು ಸಮುದ್ರ ಅಂದ ಮೇಲೆ ಜಲಾಚರ ಪ್ರಾಣಿಗಳು ಪ- ಇರುವುದಿಲ್ವಾ ಹೌದು ಆ ಮೀನು ಮೊಸಳೆ ಅದು ಇದು ಏಡಿಗುಬಿ
ಹ. ಜಲಚರ ಪ್ರಾಣಿಗಳು ಇರ್ತವೆ ಹೌದು ಏಡುಗುಬ್ಬಿಯ ಎಲ್ಲವೂ ಇರ್ತದೆ ಆ.
ಅಲ್ಲ ಇರ್ತದೆ ಅವೆಲ್ಲ ಹೊಟ್ಟೆಯನ್ನು ಸೇರಿಕೊಂಡಿತು ಅಂತ ಆದ್ರೆ ಸಮಸ್ಯೆ ಯಾರು ಯಾಗುದಾರಿಗೆ ಮೀನುಗಾರರಿಗೆ ಪಾಪ ಅವರ ಮೀನು ಹಿಡಿಯುವುದು ಯಾವಾಗ
ಆದ್ರೆ ಯಾರಿಗೆ ನೀ ಆ ಅನುಕೂಲ ಮಾಡಿಕೊಡ್ಬೇಕು ಅವರ ಅಡಿಯಲ್ಲಿ ಕುಳಿತು ಬಾಯಿ ಕೆಳ್ಕೊಂಡು ಕೂತ್ಕೊಳ್ಬೇಕು ಮತ್ತೆ ಎಂತ ಮಾಡುದು ಅವರು ಹಾ
ಹಾ ಗೊತ್ತು ನನ್ನ ಬಾಯಿ ಒಳಗೆ ಬಲೆ ಹಾಕ್ತಾರೆ ಅವರ ಹಾಗೆಲ್ಲ ಮನಸ್ಸು ಮಾಡಿದ್ರೆ ಅದನ್ನು.
ಕುಡಿಯುವೆ ಹಾ
ಮಿತ್ರ ನೀನು ಯಾವ ಸಾಹಸಕ್ಕೂ ಮನ ಮಾಡ್ತೀಯ ಅನ್ನುವುದಾಗಿ ನನಗೆ ಭರವಸೆ ಯಾಕೆ ನನ್ನನ್ನು ಬಿಟ್ಟುಕೊಡುವವ ನೀನಲ್ಲ ನಿನ್ನನ್ನು ಬಿಟ್ಟಿರುವವ ನಾನಲ್ಲ ಮತ್ತೆ ಅರಿಗಳ ಆಕ್ರಮಣ ಇಲ್ಲಿ ಆಗ್ಲಿಕ್ಕೆ ಸಾಧ್ಯ ಉಂಟೇನ ಯಾರಲ್ಲೂ ವೈರತ್ವವನ್ನು ಬಳಸಿಕೊಂಡವರು ನಾವಲ್ಲ
ಹಾ. ಪ್ರಶ್ನೆ ಇಲ್ಲ ಪ್ರಶ್ನೆ ಇಲ್ಲ ಪ್ರಶ್ನೆ ಇಲ್ಲ ಪ್ರಶ್ನೆ ಇಲ್ಲ
ನಾವ್ಯಾರಾದ್ರೂ ಮೈ ಮೇಲೆ ಬೀಳ್ತೇವೇನೋ?
ಪ್ರಶ್ನೆ ಇಲ್ಲ.
ಅವರಾಗಿ ನಮ್ಮ ಮೈ ಮೇಲೆ ಬೀಳ್ತಾರೇನೋ?
ಪ್ರಶ್ನೆ ಇಲ್ಲ.
ನಾವು ಇನ್ನೊಬ್ಬರಿಗೆ ಉಪಕಾರ ಮಾಡದೇ ಇದ್ರೂ
ಥೋ, ಪ್ರಶ್ನೆ ಇಲ್ಲ.
ಉಪದ್ರ ಮಾಡುವವರಲ್ಲ.
ಥೋ, ಪ್ರಶ್ನೆ ಇಲ್ಲ.
ನಾನಿಲ್ಲಿ ಪ್ರಶ್ನೆ ಮಾಡಿದ್ದಲ್ಲ ಈಗ.
ಅದಕ್ಕೆ ನಾವು ಉತ್ತರ ಹೇಳ್ತಿದ್ದೆ ಇಲ್ಲ ಅಂತ.
ಏ, ಹಾಗಲ್ವಾ? ಜೀವನದಲ್ಲಿ ನಾವು ಗಳಿಸಿದ್ದು ಏನನ್ನ?
ಹಾ.
ಎಲ್ಲವರ ಪ್ರೀತಿ ವಿಶ್ವಾಸವನ್ನ ಮಾತ್ರ ಆ,
ಏ- ಯಾವಾಗ್ಲೂ ಅವ್ರು ಹಾಗಿದ್ದಾರೆ ಇವ್ರು ಹೀಗಿದ್ದಾರೆ ಅನ್ನೋದಕ್ಕಿಂತಲೂ ನಾವು ಹೇಗಿರ್ಬೇಕು ಅದನ್ನು ತಿಳ್ಕೊಳ್ಬೇಕು
ಆ. ಇನ್ನೊಬ್ಬರ ಊನವನ್ನ ಕಂಡು ಅದನ್ನೇ ನಗಪಾಟಲಾಗಿಸಿಕೊಂಡು ನಮ್ಮ ಬದುಕನ್ನು ಸಾಗಿಸುವವರಲ್ಲ ಇನ್ನೊಬ್ಬರಿಗೆ ತೊಂದರೆ ಆಯಿತು ಅಂತಾದ್ರೆ ಅದನ್ನು ಸರಿಪಡಿಸಿ ನಾವು ಜೀವನವನ್ನು ಸಾಗಿಸುವವರು
ಅದಲ್ಲ ಹಾ. ಸಾಧ್ಯ ಆದ್ರೂ ಸರಿಪಡಿಸಬೇಕು ಉಪಕಾರ ಮಾಡಬೇಕು ಉಪದ್ರ ಕೊಡ್ಲಿಕ್ಕೆ ಹೋಗ್ಬಾರ್ದು ನನ್ನ ಸ್ವಭಾವ ಹಾಗೆ ಹಾ.
ಅಲ್ವಾ ಅಲ್ವಾ ಅಂತ ಮನಸ್ಥಿತಿ ನಮ್ಮದು ಹಾಗೆ ಇವತ್ತಿನ ದಿವಸ ಏನೋ ನಮಗೆ ಅಪಾಯ ಆಗಿದೆ ಎನ್ನುವ ಸಲುವಾಗಿ ನಿನ್ನನ್ನು ಕರೆಸಿಕೊಂಡದ್ದಲ್ಲ ನಿನ್ನಲ್ಲಿ ಒಂದು ವಿಚಾರವನ್ನ ಹೇಳುವುದಕ್ಕಾಗಿ ಕರೆಸಿಕೊಂಡವ.
ಹಾ. ಅಲ್ವಾ ನಮ್ಮ
ಸಂಚಾರವ ಮಾಡಲು ಮನವಿದೆ. ದೇಶ ಸಂಚಾರ, ದೇಶ ಸಂಚಾರ, ದೇಶ ಸಂಚಾರವ ಮಾಡಲು ಮನವಿದೆ. ತೋಷದಿ ಗೆಳೆಯನೆ ಬಾ ಬಾ ಬಾ, ತೋಷದಿ ಗೆಳೆಯನೆ ಬಾ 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 ಬಾ.
ಏ, ನಾಲ್ಕು ಅಕ್ಕಿ ಹಾಕ, ಭತ್ತ ಅಕ್ಕಿ ಹಾಕು ಕರಿ ಬ ಬ ಬ.
ಇದು ಇದು ಅಕ್ಕಿ ಹತ್ರ ಗೊತ್ತಿಲ್ಲ ಅಂದ್ರೆ
ಅದ, ಅ, ಆ, ಇಲ್ಲ ಬೇರೆ ಕೊಡಿ. ಅದೇ ಕೋಳಿ ನಾನು
ದೇಶ ಸಂಚಾರವ ಮಾಡಲು ಮನವಿದೆ. ತೋಷದಿ ಗೆಳೆಯನೆ ಬಾ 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 ತೋಷದಿ ಗೆಳೆಯನೆ ಬಾ ಬಾ ಬಾ.
ಓ ಮಿತ್ರ ಓ.
ದೇಶ ವಿದೇಶದ ನಾನಾ ಸಂಸ್ಕೃತಿ ದೇಶ ವಿದೇಶದ ನಾನಾ ಸಂಸ್ಕೃತಿ ಭಾಷೆಯ ನರಿಯಲು ಬಾ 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 ಭಾಷೆಯ ನರಿಯಲು ಬಾ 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 ಭಾಷೆಯ ಕಲಿಯಲು ಬಾ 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 ಬಾ. ದೇಶ ವಿದೇಶದ ನಾನಾ ಸಂಸ್ಕೃತಿ ಭಾಷೆಯ ಕಲಿಯಲು ಬಾ ಬಾ ಬಾ.